ಈಗ ನಾವೇನು ತೊಗೊಂಡಿದ್ದೀವಿ, ಈ ಅಕ್ಷರಗಳು ಇಲ್ಲಿ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ವಲ್ಲ, ಈ ಅಕ್ಷರಗಳನ್ನು ತೊಗೊಳೋಣ. ಏನಿದು? ಆ ಬ ಕ ಡ ಎ ಏನಿದೆ ಇದನ್ನ ಇಲ್ಲಿ ಹಾಕಿ ನೋಡೋಣ. ಇದು ಸಿಂಪಲ್ ವರ್ಡ್ಸ್ ಇಂಗ್ಲೀಷಲ್ಲಿ. Okay, apple, bat, cat, dog, egg, fan, gun, hat, ink, jug. ಈಗ ಇದನ್ನು ನಾವು ಓದಬೇಕಿದ್ದು ನಮಗೆ ಗೊತ್ತಿಲ್ಲ, ನನಗೆ ಗೊತ್ತು ನಾನು ಓದಿದೆ, ನಿಮಗೆ ಗೊತ್ತಿಲ್ಲ, ಈ ಥರ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು? ಇಲ್ಲಿರೋದು ಅಕ್ಷರಗಳನ್ನೆಲ್ಲ ಅಲ್ಲಿ ಹಾಕಬೇಕು. ಓಕೆ, ಟ್ರೈ ಮಾಡಿ. ಈಗ ಇಲ್ಲಿರೋ ಅಕ್ಷರಗಳನ್ನೆಲ್ಲ ನಾವು ABCD ಮೊದಲು ಹಾಕಿದ್ವಲ್ಲ, ABCD, ಇಲ್ಲಿರೋ ಅಕ್ಷರಗಳನ್ನೆಲ್ಲ ನಾವು ಇಲ್ಲಿ ಹಾಕಿದ್ರೆ ಈ ಅಕ್ಷರಗಳು ಅಂದರೆ A B C D E F G H I J K ಅಂತ ನಾವೇನು ಕಲ್ತೀವಿ, ಅದನ್ನೆಲ್ಲ ಹಾಕಿ ನೋಡಿ, ಕೂಡ್ಸೋಕ್ಕಾಗಲ್ಲ ನಿಮಗೆ. ನೋಡಿ, A P P L E ಹೆಂಗೆ ಓದ್ತೀರಾ ಇದನ್ನು? A P P L ಅಂತಲೇ ಓದಬೇಕು, ಹೆಂಗೆ ಕೂಡ್ಸೋಕ್ಕಾಗುತ್ತೆ? ಆಗೋದಿಲ್ಲ. B A T B A T, C A T C A T, D ಡ D O G D O G, E G G E G G ಕೂಡ್ಸೋಕ್ಕಾಗುತ್ತಾ? ಇಲ್ಲ. ಆದರೆ ನಾವು ಈ ಅಕ್ಷರಗಳು ಪ್ರೊನೌನ್ಸಿಯೇಷನ್, ಈ ಅಕ್ಷರಗಳು ಆ ಬ ಕ ಡ, ಅದರಲ್ಲಿ ಏನು ಸಿಕ್ತು ನಮಗೆ? ಆ ಅಕ್ಷರಗಳು ಅಂದರೆ ಇದು ಸರಿಯಾದ ಉಚ್ಚಾರಣೆ. ಇದನ್ನು ನೀವು ಇಲ್ಲಿ ಹಾಕ್ಕೊಳ್ಳಿ. ಈಗ ಇಲ್ಲಿ ಆ ಅಂತಿದೆ, ಇಲ್ಲಿ ಏನು ಅಕ್ಷರ ಇದೆ? ಇದು ಎಲ್ಲಿದೆ? ಇಲ್ಲಿದೆ ತಾನೆ? ಇದನ್ನು ಹಾಕೊಳ್ಳಿ. ಈ ಕನ್ನಡ ತೆಗೆದು ಇಲ್ಲಿ ಹಾಕೊಳ್ಳಿ, ಆ, ರೈಟ್. ಆಮೇಲೆ ಇನ್ಯಾವುದಿದೆ? ಪಿ ಇದೆ. ಪಿ ಉಚ್ಚಾರಣೆ ಏನು? ಪ, ಇಲ್ಲಿ ಹಾಕೊಳ್ಳಿ. ಓಕೆ, ನೆಕ್ಸ್ಟ್ ಇನ್ನೊಂದು ಪಿ, ಅದೇ ಪಿ ಹಾಕೊಳ್ಳಿ. ಆಮೇಲೆ ಎಲ್ ಇದೆ, ರೈಟ್, ಎಲ್. ಆಮೇಲೆ ಏನಿದೆ? ಇ ಇದೆ. ಇದು ಉಚ್ಚಾರಣೆ ಎ. ಈಗ ಇಂಗ್ಲೀಷಲ್ಲಿ ಕೆಲವೊಂದು ರೂಲ್ಸ್ ಎಲ್ಲ ತಿಳ್ಕೊಬೇಕು. ಇಂಗ್ಲೀಷಲ್ಲಿ ಕೊನೆಗೆ ಇ ಬಂತು ಅಂದರೆ ಅದನ್ನು ಸೈಲೆಂಟ್ ಮಾಡ್ತೀವಿ, ಎಕ್ಸೆಪ್ಟ್ ಕೆಲವು ಪದಗಳನ್ನು ಬಿಟ್ಟು. ಆಲ್ಮೋಸ್ಟ್ ತುಂಬ ಪದಗಳು ಈ ಬಂದಾಗ ಸೈಲೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನಮಗೆ ಈ ಬೇಡ, ಈ ನಾವು ಉಚ್ಚಾರಣೆ ಮಾಡೋದು ಬೇಡ ಅಲ್ಲಿ. ಓಕೆ, ಸೊ ಈ ಬಿಟ್ಬಿಡೋಣ, ಈ ಸೈಲೆಂಟ್ ಅಂತ ನಾನು ಹೇಳಿದೆ. ಈಗ ಇದನ್ನು ನೀವು ಓದ್ರಿ ಕನ್ನಡದಲ್ಲಿ, ಇದನ್ನು ಕೂಡಿಸಿ. ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಬೇಡ, ಕನ್ನಡದಲ್ಲಿ ಏನು ಬರ್ದೀನಿ ಅದನ್ನು ಕೂಡಿಸ್ರಿ. ಆಪಲ್. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಕನ್ನಡದಲ್ಲಿ ನೀವು ಇದನ್ನು ಕೂಡಿಸಿದಾಗ ಏನು ಬಂತು? ಆಪಲ್. ಇದು ಬ ಆ. ಮ್ಯೂಟ್ ಮಾಡ್ಕೊಳ್ಳಿ, ಯಾರ್ದೋ ಡಿಸ್ಟರ್ಬೆನ್ಸ್ ಇದೆ, ಯಾರ್ದೋ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಮ್ಯೂಟ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ನಾನೇ ಹೇಳ್ತೀನಿ. ಸೊ ಕನ್ನಡದಲ್ಲಿ ಇದನ್ನು ನಾವು ಕೂಡಿಸಿದಾಗ ನಿಮಗೆ ಕರೆಕ್ಟ್ ಆದ ಉಚ್ಚಾರಣೆ ಬರುತ್ತೆ. ನೋಡಿ, ಸಿಂಪಲ್ ಆಗಿ ಹೇಳ್ತೀನಿ. ಕ ಆ. ಸೊ ಕ ಮತ್ತೆ ಆ ಸೇರಿಸಿದ್ರೆ ಏನಾಗುತ್ತೆ? ಕ್ಯಾ.
ಟ. ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ಓಕೆ, ಈಗ ಡಿಗೆ ನಾವು ಏನು ಹೇಳ್ತೀವಿ? ಡ, ಆ, ಗ. ಇವಾಗ ಡ ಮತ್ತೆ ಆನ ನೀವು ಕೂಡಿಸಿದಾಗ ಏನಾಗುತ್ತೆ ಕನ್ನಡದಲ್ಲಿ? ಡ ಮತ್ತೆ ಆ, ಮ್ಯೂಟ್, ಡಾ. ಓಕೆ, ಡಾ ಅಥವಾ ಡಾ, ಡ ಆ ಗ, ಡಾಗ್ ಕೂಡಿಸಿದ್ರೆ ಎ ಗ, ಎಗ್. ಮತ್ತಾರು ಮೈಕ್ ಆನ್ ಮಾಡ್ಕೊಳ್ರಿ. ಯಾಕಪ್ಪ ಮೈಕ್ ಆಫ್ ಮಾಡ್ಕೊಳ್ಳಿ. ಎಗ್ ಇಂಗ್ಲೀಷಲ್ಲಿ ಡಬಲ್ ಅಕ್ಷರ ಬಂದ್ರೆ ಅದರಲ್ಲಿ ಒಂದು ಅಕ್ಷರನ ಸೈಲೆಂಟ್ ಮಾಡ್ತೀವಿ, ಒಂದು ಅಕ್ಷರ ಮಾತ್ರ ಉಚ್ಚಾರಣೆ ಮಾಡ್ತೀವಿ. ಸೊ ಎಗ್, ಇದು ಎಗ್. ಹಾಗೆ ಇದು ನೀವು ಫ ಆ ನ್ ಏನಾಗುತ್ತೆ ಇದು? ಫ್ಯಾನ್. ಗ ಅ ನ್, ಗನ್. ಸೊ ಇದು ನಿಮಗೆ ಈಗ ಗೊತ್ತಾಗೋದಿಲ್ಲ ಕೂಡಿಸೋದು ಹೆಂಗೆ ಅಂತ. ಬ್ಲೆಂಡಿಂಗ್ ಅದು ಆಮೇಲೆ ನೋಡೋಣ ಕೂಡಿಸೋದು. ಜಸ್ಟ್ ನಾನು ಎಕ್ಸಾಂಪಲ್ ಹೇಳ್ತಿದ್ದೀನಿ, ನೀವು ಕೂಡಿಸಿದ್ರೆ ಹಿಂಗೆ ಬರುತ್ತೆ. ಇದು ಹ ಆ, ಹ ಆ ಕೂಡಿಸಿದ್ರೆ ನಿಮಗೆ ಏನು ಬರುತ್ತೆ? ಹ್ಯಾ. ಉಳಿದಿರೋದೇನು? ಟ ಬರ್ಬೇಕಿಲ್ಲಿ, ಟ, ಹ್ಯಾಟ್. ಇ ಇಂಕ್, ಇಂಕ್. ಓಕೆ, ಸೊ ಹಾಗೆ ಜ ಅ ಗ್, ಜಗ್. ಸೊ ಈ ಅಕ್ಷರಗಳನ್ನ ನೀವು ಹಾಕ್ಕೊಂಡ್ರೆ, ಅಂದ್ರೆ ಯಾವ ಅಕ್ಷರಗಳು ನಾವು ಇದನ್ನ ಹಾಕ್ಕೊಂಡ್ರೆ ಮಾತ್ರ ನಿಮಗೆ ಸರಿಯಾದ ಉಚ್ಚಾರಣೆ ಬರುತ್ತೆ ಹೊರತು ನೀವು ಇದನ್ನ ಹಾಕೊಂಡ್ರೆ, ಯಾವುದು ABCD ಹಾಕೊಂಡ್ರೆ, ಇಲ್ಲಿ ನೋಡಿ FAN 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 ಆಗುತ್ತೆ. ಅದೇ ನಿಮಗೆ ಫ ಆ ನ್, ಫ ಆನ್, ಇದು ಸರಿಯಾದ ಉಚ್ಚಾರಣೆ. ಓಕೆ, ಸೊ ಇದಕ್ಕೆ ಇದನ್ನ ನಾವು ಹಾಕೊಂಡ್ರೆ, ಈಗ ಈ ವರ್ಡ್ಸ್ ಅನ್ನ ನೀವು ಹಾಕೊಂಡ್ರೆ ನಿಮಗೆ ನಾನು ಹೇಳಿದ್ನಲ್ಲ ಫಸ್ಟು ಈ ಪದನ ಈಸಿಯಾಗಿ ನೀವು ಏನು ಓದಬಹುದು. ಓಕೆ, ಸೊ ಇಲ್ಲಿ ಗೊತ್ತಾಯ್ತಲ್ಲ? ಹಾಂ, ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇದು ಸುಮ್ಮನೆ ಜಸ್ಟ್ ನೋಡ್ಕೊಳ್ಳಿ, ಈಗ ಬರ್ಕೋಬೇಡಿ, ಜಸ್ಟ್ ಸುಮ್ಮನೆ ನೋಡ್ಕೊಳ್ಳಿ, ನಿಮಗೊಂದು ಐಡಿಯಾ ಬರುತ್ತಲ್ವಾ ಯಾವ್ಯಾವ ಅಕ್ಷರಗಳು ಏನೇನು ಅಂತ. ಓಕೆ, ಸೊ ಇದಕ್ಕೆ ಆ, ಎ ಅಂತ ಬಂದಾಗ ಆ, ಬಿ ಅಂತ ಬಂದಾಗ ಬ, ಸಿ ಅಂತ ಬಂದಾಗ ಕ್, ಡಿ ಅಂತ ಬಂದಾಗ ಡ್, ಎ ಅಂತ ಬಂದಾಗ ಎ, ಗ, ಹ, ಇ, ಜ, ಕ್, ಲ್, ಮ್, ನ್. ಓಕೆ, ಇದೊಂದು ಸುಮ್ಮನೆ ಜಸ್ಟ್ ಬರ್ಕೋಬೇಡಿ, ಆಮೇಲೆ ಟೈಮ್ ಕೊಡ್ತೀನಿ ನಿಮಗೆ. ಈಗ ನಾವು ಇಷ್ಟೆಲ್ಲ ಸರ್ಕಸ್ ಮಾಡಿದ್ದೇನಕ್ಕೆ? ಈ ದೊಡ್ಡ ಪದಗಳನ್ನು ಓದಲಿಕ್ಕೆ ಅಲ್ವಾ? ಅಲ್ಟಿಮೇಟ್ಲಿ ನಮಗೆ ದೊಡ್ಡ ದೊಡ್ಡ ಪದಗಳನ್ನು ಓದ್ಲಿಕ್ಕೆ ಬರಬೇಕು. ಈ ದೊಡ್ಡ ದೊಡ್ಡ ಪದಗಳು ಓದಬೇಕು ಅಂತ ಹೇಳಿದ್ರೆ ನಾವು ಇದರಲ್ಲಿ ಎಷ್ಟು ಅಕ್ಷರಗಳಿದೆ ನೋಡಿ, 1 2 3, ಈ ಅಕ್ಷರಗಳನ್ನೆಲ್ಲ ನಾವು ಸಪ್ರೇಟ್ ಆಗಿ ನಾವು ಈ ಥರ ಇದರಲ್ಲಿರೋದನ್ನ ಅಲ್ಲಿ ಹಾಕಬೇಕು, ಈ ಸೌಂಡ್ಸನ್ನು ಅಲ್ಲಿ ಹಾಕಬೇಕು. ಅಲ್ಲಿ ಹಾಕಿದಾಗ ಮಾತ್ರ ನಿಮಗೆ ಇದರ ಸರಿಯಾದ ಉಚ್ಚಾರಣೆ ಗೊತ್ತಾಗುತ್ತೆ. ಸೊ ಈ ಒಂದೊಂದೇ ಅಕ್ಷರದ ಕೆಳಗೆ, ಈ ಅಕ್ಷರದ ಕೆಳಗೆ ಏನು, ಈ ಅಕ್ಷರದ ಕೆಳಗೆ ಏನು, ಇದಕ್ಕೆ ಏನಂತಾರೆ, ಈ ಸೌಂಡಿಗೆ ಏನು, ಎಲ್ಲದನ್ನು ಒಂದೊಂದೇ ಇಂಡಿವಿಜುವಲ್ ಆಗಿ ನೋಡೋಣ. ಓಕೆ, ಯಾ. ಸೊ ಈ ಅಕ್ಷರಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ ಏನು? ಇ. ಓಕೆ, ಮೈಕ್ ಆಫ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡ್ಕೊಳ್ಳಿ. ಈ ಅಕ್ಷರಕ್ಕೆ ಇ, ಈ ಅಕ್ಷರಕ್ಕೆ ಏನು? ರೈಟ್. ಈ ಅಕ್ಷರಕ್ಕೆ ಕ್, ಇದು ಆ, ಇದು ಎಂ ಅಂತಿದೆ. ಎಂ ಅಂತ ಎಂ ಅಂತಾನೆ ಹೇಳ್ಬಾರ್ದು ನಾವು. ಎಂ ಅನ್ನೋ ಅಕ್ಷರಕ್ಕೆ ಶಬ್ದ ಏನು, ಉಚ್ಚಾರಣೆ ಏನು? ಇದಕ್ಕೆ ಪ, ಆರ್ಗೆ ರ್, ಇ ಅನ್ನೋ ಶಬ್ದಕ್ಕೆ ಎ, ಎಚ್ ಅನ್ನೋದಕ್ಕೆ ಹ, ಇ ಅನ್ನೋದಕ್ಕೆ ಮತ್ತೆ ಎ, ಎನ್ಗೆ ಎಸ್ಗೆ ಸ್, ಐಗೆ. ಯಾರಪ್ಪ ಅದು? ಮೈಕ್ ಆಫ್ ಮಾಡ್ಕೊಳ್ಳಿ ದಯವಿಟ್ಟು. ಹೇಮಂತ್, ಹೇಮಂತ್ ಅನ್ಸುತ್ತೆ, ಮೈಕ್ ಆಫ್ ಮಾಡ್ಕೊಳ್ಳಪ್ಪ. ನಾನು ಹೇಳ್ತಾ ಇದ್ದೀನಲ್ವಾ, ನಾನು ಹೇಳ್ಕೊಡ್ತಾ ಇದ್ದೀನಿ, ನೀವಾಗೆ ಅಲ್ಲಿ ಓದಾಡ್ತಿದ್ದೀರಾ. ಐಗೆ ಇ, ಬಿಗೆ ಬ, ಇಗೆ ಇ, ಎಲ್ಗೆ ಲ್, ಐಗೆ ಇ, ಟಿಗೆ ಟ, ವೈಗೆ ಇ. ಸೊ ಇಲ್ಲಿ ವೈಗೆ ನಾನು ಯಾ ಅಂತ ಹಾಕಿದ್ದೀನಿ. ಇಂಗ್ಲೀಷಲ್ಲಿ ವೈ ಕೊನೆಯಲ್ಲಿ ಬಂದರೆ ಅದನ್ನು ಇ ಅಂತ ಉಚ್ಚಾರಣೆ ಮಾಡಬೇಕು. ಸೊ ಕೆಲವು ಸಣ್ಣ ಸಣ್ಣ ರೂಲ್ಸ್ ಎಲ್ಲ ಇದೆ, ಅದನ್ನು ನಾವು ತಿಳ್ಕೋಬೇಕು. ಓಕೆ, ಓಕೆನಾ? ಈಗ ಇದನ್ನು ನಾವು ಹಾಗೆ ಅದನ್ನು ಕೂಡಿಸ್ಬೇಕು ಅಂತ ಇಟ್ಕೊಳ್ಳಿ. ಈಗ ಇದನ್ನೆಲ್ಲ ಏನು ಮಾಡಬೇಕು? ಕೂಡಿಸ್ಬೇಕು, ಇಂಡಿವಿಜುವಲ್ ಆಗಿ ಕೂಡಿಸ್ಬೇಕು. ಅದು ಕೂಡಿಸಿದ್ರೆ ಮಾತ್ರ ನಿಮಗೆ ಅದರ ಉಚ್ಚಾರಣೆ ಬರೋದು. ಓಕೆ, ಸೊ ಈಗ ಇದೆಲ್ಲ ನೋಡಿದ್ವಲ್ವಾ? ಈಗ ಇದನ್ನು ಕೂಡಿಸಿ. ಇನ್ ಕಾಮ್ ಪ ರ ಎ ಪ್ರೆ. ನಿಮಗೆ ಕನ್ನಡ ಚೆನ್ನಾಗಿ ಸ್ಪಷ್ಟವಾಗಿ ಗೊತ್ತಿದ್ರೆ ಇದು ಅರ್ಥ ಆಗುತ್ತೆ, ಇಲ್ಲಾಂದ್ರೆ ನಿಮಗೆ ಕಷ್ಟ ಆಗ್ಬೋದು. ಪ ರ ಎ ಪ್ರೆ, ಹ ಎನ್ ಸಿ ಬಿ ಲಿ ಟಿ. ಓಕೆ, ಸೊ ಇನ್ನನ್ನು ನಾವು ಇನ್ ಅಂತಾನೆ ಹಾಕೋಣ, ಅಥವಾ ಇನ್ನಿಗೆ ನಾವು ಇನ್ ಅಂತಾನೆ ಇರಲಿ. ಓಕೆ, ಕ ಆ, ಕ ಆ ಏನಾಗುತ್ತೆ? ಕಾ. ಕಾಮಿಗೆ ನಾವು 0 ಹಾಕೋಣ. ಇನ್ ಕಾಮ್. ಪ ರ ಎ, ಪ ರಾ, ರಾ ಕೊತ್ತು ನೀವು ಕೆಳಗಡೆ ರಾ ಕೊಡಬೇಕು. ಎ, ಎ ಏನಿದೆ? ಎ. ಹ ಅ, ಹ ಮತ್ತೆ ಎ, ಹ ಮತ್ತೆ ಎ ಸೇರಿದಾಗ ಹಗೆ ಹ, ಈ ಎ ಸೇರಿದಾಗ ಎ ಎಲ್ಲಿ ಹಾಕಬೇಕು? ಎ ಇಲ್ಲಿ ಹಾಕಬೇಕು. ಆಮೇಲೆ ಇದು ಎನ್, ರೈಟ್? ಸ, ಸ ಪ್ಲಸ್ ಇ, ಸ ಪ್ಲಸ್ ಇ ಏನಾಗುತ್ತೆ? ಸ plus E C, right? C. So ಇದೇನಾಗುತ್ತೆ? C. ಬ ಪ್ಲಸ್ ಇ ಬಿ, ಲ ಪ್ಲಸ್ ಇ ಲಿ, ಟ ಪ್ಲಸ್ ಇ ಟಿ. ಓಕೆ, ಸೊ ಈಗೇನಾಯಿತು? ಇನ್ ಕಾಂಪ್ರೆ ಹೆನ್ ಸಿ ಬಿ ಲಿ ಟಿ, ಇನ್ಕಾಂಪ್ರಿಹೆನ್ಸಿಬಿಲಿಟಿ. ಅದೇ ಥರ ಬೇರೆ ಪದಗಳು ನೋಡೋಣ ಈಗ. ಓಕೆ, ಈಗ ಇದನ್ನು ನೋಡೋಣ. ಐ ಅಂದ್ರೇನು? ಇ. ಎನ್ಗೆ ಟಿಗೆ ಟ, ಇಗೆ ಎ, ಆರ್ಗೆ ರ್, ಡಿಗೆ. ಓಕೆ, ಸೊ ಇದು ಒಂದೊಂದು ಅಕ್ಷರಕ್ಕೂ ನಾವು ಒಂದೊಂದು ಅದೇ ಪದನ ಅದೇ ಅಕ್ಷರ ಉಚ್ಚಾರಣೆ ಹಾಕೊಂಡು ಹೋದಾಗ ಏನಾಗುತ್ತೆ ನಮಗೆ ಅದು ಸರಿಯಾದ ಉಚ್ಚಾರಣೆ ಬರುತ್ತೆ. ಅಕ್ಷರಗಳನ್ನು ನೀವು ಅಲ್ಲಿ ಏನಿದೆ ಅಕ್ಷರ ಅದೇ ಅಕ್ಷರಗಳನ್ನು ಹಾಕೋಬೇಕು. ಕೊನೆಯಲ್ಲಿ ಇ ಬಂದರೆ ಅದು ಸೈಲೆಂಟ್ ಆಗಿರುತ್ತೆ. ಓಕೆ, ರೈಟ್. ಈಗ ನಾನು ಒಂದು ನಿಮಗೆ ತೋರಿಸಿದ್ನಲ್ಲ ಕೂಡಿಸಿ, ಅದು ಆಮೇಲೆ ತೋರಿಸ್ತೀನಿ ನಿಮಗೆ. ಈಗ ಇದು ಈ ಅಕ್ಷರ ಏನು? ಓ ಅಲ್ವಾ? ಓಗೇನು? ಆ. ಪಿಗೇನು? ಪ. ಟಿಗೇನು? ಟ. ಸೊ ಈ ಥರ ಒಂದೊಂದು ಅಕ್ಷರಕ್ಕೆ ನೀವು ಅಲ್ಲಿರೋ ಅಕ್ಷರಗಳನ್ನೇ ಹಾಕಿದಾಗ ಏನಾಗುತ್ತೆ, ಅದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಆವಾಗ ನಿಮಗೆ ಸರಿಯಾದ ಉಚ್ಚಾರಣೆ ಸಿಗುತ್ತೆ ಪದದ್ದು. ಈಗ ನೋಡಿ, ಇದೆಲ್ಲ ಕೂಡಿಸೋದಲ್ಲ, ಇದೆಲ್ಲ ಅಕ್ಷರಗಳನ್ನು ಹಾಕೊಂಡಿದ್ವಿ. ಈಗ ಇದನ್ನು ಸಪರೇಟಾಗಿ ನಾನು ತೋರಿಸ್ತೀನಿ ನಿಮಗೆ. ಇದನ್ನು ಕೂಡಿಸ್ಕೊಳ್ಳಿ.
ನೋಡಿ, ಇದನ್ನು ಕೂಡಿಸಿದಾಗ ಏನಾಗುತ್ತೆ? ಇನ್ ಇನ್ ಹಂಗೆ ಇರಲಿ, ಕ ಆ ಮ್ ಕಾಮ್, ಕ ಆ ಮ್ ಕಾಮ್, ಇನ್ ಕಾಮ್, ಪ ರ ಎ ಪ್ರೆ, ಇನ್ ಕಾಮ್ ಪ್ರೆ, ಹ ಎ ಹೆ, ನ್ ಹೆನ್, ಹ ಎ ನ್ ಹೆನ್, ಸ ಇ ಸಿ, ಬ ಇ ಬಿ, ಲ ಇ ಲಿ, ಟ ಇ ಟಿ. ಈಗ ಅದನ್ನ ನೋಡಿ, ಇನ್ ಕಾಮ್ ಪ್ರೆ ಹೆನ್ ಸಿ ಬಿ ಲಿ ಟಿ, ನಥಿಂಗ್ ಬಟ್ ಏನಾಗುತ್ತೆ? ಇನ್ಕಾಂಪ್ರಹೆನ್ಸಿಬಿಲಿಟಿ. ಓಕೆ, ಸೊ ನೆಕ್ಸ್ಟ್ ನೋಡೋಣ, ಇದೇನು ಇಂಟರ್ ಡಿಪೆಂಡೆನ್ಸ್ ಅಂತ ಹೇಳಿದ್ನಲ್ಲ, ಸೊ ಇದನ್ನು ನೋಡೋಣ. ಇದು ಹೇಗೆ? Inter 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 D D D E. So E ಬಂದಾಗ ಸ್ವಲ್ಪ ಏನು ಬರುತ್ತೆ, ಇನು ಬರುತ್ತೆ. ಸೊ ಡೆ ಅಂತಲೇ ಹೇಳಿ, ಇಂಟರ್ ಡೆ ಪೆ, P E N pen pen, D E N den dense. ಇದೇನಾಗುತ್ತೆ ಈಗ? Interdependence, interdependence. Okay, so ನಿಮಗೆ ಈಗ ಅಷ್ಟು ಕ್ಲಾರಿಟಿ ಇಲ್ಲ, ನೀವು ಅಕ್ಷರಗಳನ್ನ ಸಪರೇಟಾಗಿ ಬರ್ಕೊಂಡು ಅದನ್ನು ಉಚ್ಚಾರಣೆ ಮಾಡಿ ಆಮೇಲೆ ಈ ಪದಕ್ಕೆ ಹಾಕಿ ನೋಡಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಇದನ್ನು ನೋಡಿ, ಇದೇನಿದು? ಆಪ್ ಆಪ್ಟಿಮಿಸ್ಟಿಕಲಿ, ಆಪ್ಟಿಮಿಸ್ಟಿಕಲಿ. ಇದನ್ನು ಕೂಡಿಸಿದಾಗ ಆಪ್ಟಿಮಿಸ್ಟಿಕಲಿ, ಆಪ್ಟಿಮಿಸ್ಟಿಕಲಿ. ಓಕೆ, ಅದೇ ಥರ ಇನ್ನು ಬೇರೆ ಪದಗಳಿದಾವಲ್ವಾ? ಈಗ ನೋಡಿ, ಇಂಟರ್ ಕನೆಕ್ಟೆಡ್ನೆಸ್. ಓಕೆ, ಸೊ ಇದೇನಿದು? ಇಂಟರ್, ಇಂಟರ್ CON connectedness. ಇದನ್ನು ಕೂಡಿಸಿ ನೋಡಿ, ಹಾಗೆ ಬರುತ್ತೆ ನಿಮಗೆ. ಇನ್ TER ಟರ್, ಕ ಆನ್ ಕಾನ್, ಎಲ್ನ NE ಕ ನೆಕ್, ಟೆ ಟೆಡ್. ಟೆಡ್ ಎಲ್ಲಿ ಬರುತ್ತೆ? ಟಿ ಎ ಡ್ ಟ ಎಡ್ ಟೆಡ್, ನ ಎಸ್ ನೆಸ್. ಇದು ನಿಮಗೆ ನೋಡಿದಾಗ ಕಷ್ಟ ಅಂತ ಅನ್ಸ್ಬೋದು. ನೀವು ಅಕ್ಷರಗಳನ್ನು ಕರೆಕ್ಟಾಗಿ ಹಾಕೊಂಡು ಅದನ್ನು ಒಂದೊಂದೇ ಕೂತ್ಕೊಂಡು ಕೂಡಿಸಿ ನಾಳೆ ಸಿಂಪಲ್ ಆಗಿ ನೀವು ಓದ್ಬೋದು ಅದನ್ನು. ಓಕೆ ನೋಡಿ, ಆಮೇಲೆ ಇದು ಇನ್, ಐಗೆ ಇ, ಎನ್ಗೆ ನ್, ಎಗೆ ಆ, ಸಿಗೆ ಕ, ಸೆಗೆ ಸ. ಸೊ ಇದೇನಾಗುತ್ತೆ? ಇನ್ ಆಕ್ ಸೆ ಸಿ ಬಿ. ಓಕೆ, ಇದೇನು ಬರುತ್ತೆ ನೋಡಿ, ಇದು ಇಂಟರ್ ಕನೆಕ್ಟೆಡ್ನೆಸ್. ಓಕೆ, ಇದೇನು ಬರುತ್ತೆ ನೋಡಿ, ಇನ್ ಆಕ್ಸೆ ಸಿ ಬಿ ಲಿ ಟಿ. ಇದೇನಾಗುತ್ತೆ? Inaccessibility, inaccessibility. Okay, so next ಇದು ನೋಡಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನು? ಎಮ್ಗೇನು ಮ್, ಐಗೇನು ಇ, ಎಸ್ಗೇನು ಸ್, ಯುಗೇನು ಅ. ಇದೆಲ್ಲ ಕೂಡಿಸಿದಾಗ ನಿಮ್ಗೆ ಏನು ಬರುತ್ತೆ ಅಂದರೆ ಮಿಸ್ ಅಂಡರ್ಸ್ಟ್ಯಾಂಡಿಂಗ್. ನೀವೆಲ್ಲ ಅಕ್ಷರಗಳನ್ನು ಕೂಡಿಸಿ ನೋಡಿ, ಇದೇ ಬರುತ್ತೆ ನಿಮಗೆ. ಮಿ, ಎಂ ಐ, ಮ ಪ್ಲಸ್ ಇ ಏನಾಗುತ್ತೆ? ಮಿ. ಓಕೆ, ಸೊ ಮಿಸ್ ಅಂಡರ್ಸ್ಟ್ಯಾಂಡಿಂಗ್, ಇದೇನಿದು? ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಓಕೆ, ಸೊ ನೀವು ಇದನ್ನು ಕೂಡಿಸಿದಾಗ ಕರೆಕ್ಟಾಗಿ ನೀವು ಕೂಡಿಸಿದಾಗ ಮಾತ್ರ ನಿಮಗೆ ಅದರದ್ದು ನಿಮಗೆ ಸ್ಪಷ್ಟವಾಗಿ ನಿಮಗೆ ಕೂಡ್ಸಕ್ಕೆ ಬರಬೇಕು. ಕನ್ನಡದಲ್ಲಿ ಕರೆಕ್ಟಾಗಿ ಕೂಡ್ಸಕ್ಕೆ ಬಂದರೆ ಈಸಿ ಆಗುತ್ತೆ. ಇದು ನಾನು ಕೂಡಿಸಿ ತೋರಿಸಿ ನೋಡಿ. ಇನ್ ಇನ್ ಟ ಅ ರ್, ಇದು ಆ ತಗೊಳ್ಳಿ ಅಥವಾ ಎ, ಇಂಟೆರ್ ಅಂತಾನೆ ತಗೊಳ್ಳಿ ಫಸ್ಟಿಗೆ. ಇಂಟೆರ್, ಅರ್ ಆರ್ ಇದೆಯಾ ಇಲ್ವಿ? ಟ ಎ ರ್, ಇಂಟರ್. ಕ ಕ ಆ ನೆ. ಸೊ ನಾನು ಹೇಳಿದೆ, ಇಂಗ್ಲೀಷಲ್ಲಿ ಡಬಲ್ ಅಕ್ಷರ ಬಂದರೆ ಒಂದು ಅಕ್ಷರ ಮಾತ್ರ ತಗೋಬೇಕು. ನೆ, ಇಲ್ಲಿ ಎ ಇದೆಯಾ? ನ್ ಎ, ನೆ. ಕೆ ಹೆಂಗ್ ಬಂತು ಇಲ್ಲಿ? ಇಲ್ಲಿ ನೋಡಿ, ಕ, ಕಗೆ ಕ ಹಾಕಿದೀವಿ, ಟಗೆ ಟ ಹಾಕಿದೀವಿ, ಇಲ್ಲಿ ಇಗೆ ಎ ಹಾಕಿದೀವಿ, ಇಲ್ಲಿ ಎ ಹಾಕಿದೀವಿ, ರೈಟ್? ಆಮೇಲೆ ಡಿಗೆ ಡ ಹಾಕಿದೀವಿ. ಇಂಟರ್ ಕನೆಕ್ಟೆಡ್ ಆಯ್ತಾ? ನೆಸ್ ಎಲ್ಲಿದೆ ಈಗ? ಎನ್ಗೆ ಇಲ್ಲಿದೆ, ಇಗೆ ಇ ಇದೆ, ಎಸ್ಗೆ ಒಂದು ಎಸ್ ತಗೊಳ್ಳೋಣ. ಸೊ ನ ಪ್ಲಸ್ ಎ ಏನಾಗುತ್ತೆ? ನೆ. ಆ ನೇನೆ ನಾನು ಇಲ್ಲಿ ಹಾಕೊಂಡಿದ್ದೀನಿ, ರೈಟ್? Inter connectedness. ನೀವು ಈಗಲೇ ಇಷ್ಟು ದೊಡ್ಡ ದೊಡ್ಡ ಪದಗಳನ್ನು ಓದಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇಷ್ಟು ದೊಡ್ಡ ಪದಗಳನ್ನು ನಾವು ಸಿಂಪಲ್ ಮೆಥಡಲ್ಲಿ ಓದ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಓಕೆ, ಫಸ್ಟಿಗೆ ನಿಮಗೆ ಇದೆಲ್ಲ ಏನೂ ಇರೋದಿಲ್ಲ. ಓಕೆ, ಸೊ ನೋಡಿ, ಇದನ್ನೇ ನೋಡಿ. ಇನ್, ಇನ್ ಇದೆಯಾ? ಆ. ಸೊ ಇನ್ ಮತ್ತೆ ಆ ಇವೆರಡನ್ನು ಒಟ್ಟಿಗೆ ಸೇರಿಸಿದಾಗ ಇನ ಬರುತ್ತಾ? ಇನ್ ಮತ್ತೆ ಆ, ಇನ. ಕ ಸೆ, ಕ ಸೆ, ಕ್ಸೆ, ಎ, ಇದು ಸ್ ಆಗಬೇಕು. ಓಕೆ, ಸೊ ಒಂದ್ ಎಸ್ ಮಾತ್ರ ನಾವು ತಗೋಬೇಕು ಅಂತ ಹೇಳಿದ್ದೀನಿ ನಾನು. ಸ ಪ್ಲಸ್ ಇ ಸಿ, ಬ ಪ್ಲಸ್ ಇ ಬಿ, ಲ ಪ್ಲಸ್ ಇ ಲಿ, ಟ ಪ್ಲಸ್ ಇ ಟಿ. ಸೊ ಇಂಗ್ಲೀಷಲ್ಲಿ ವೈ ಕೊನೆಯಲ್ಲಿ ಬಂತು ಅಂದರೆ ಇ ಅಂತ ಬರ್ಬೋದು ಅಥವಾ ಐ ಅಂತ ಬರ್ಬೋದು. ಓಕೆ, ಅದೆಲ್ಲ ಮುಂದೆ ಗೊತ್ತಾಗುತ್ತೆ ನಿಮಗೆ, ಇ ಎಲ್ಲಿ ಬರಬೇಕು, I ಎಲ್ಲಿ ಬರಬೇಕು ಅಂತ. ಈಗ ಇವೆರಡನ್ನು ಕೂಡಿಸಿ. ಮಿ ಮಿ ಸ್, ಮಿಸ್. ಸೊ ಮಿಸ್ ಆಯಿತು ನಿಮಗೆ. ಓಕೆ, ಸೊ ಇಲ್ಲಿ ಯು ಎನ್ ಇದೆ, ಅ ಎನ್. ಸೊ ಇದನ್ನು ಕೂಡಿಸ್ಬಿಡಿ, ಮಿಸ್ಸನ್, ಮಿಸ್ಸನ್, ರೈಟ್? ಮಿಸ್ಸನ್. ಆಮೇಲೆ ಡರ್, DER, der ಅಂತಲೇ ಹಾಕೊಳ್ಳಿ, misunderstanding. Okay, but ER ಬಂದಾಗ ಅರ್ ಅಂತ ಹೇಳಬೇಕು ಯಾವಾಗ್ಲೂ. ಅದು ಸಣ್ಣ ಸಣ್ಣ ರೂಲ್ಸನ್ನು ಚೇಂಜ್ ಮಾಡ್ಕೋಬೇಕು. ಆಮೇಲೆ ಸ್ಟ್ಯಾಂಡಿಂಗ್, ಸ್ಟ್ಯಾಂಡಿಂಗ್ ಆಗುತ್ತೆ ನೋಡಿ. ಸ ಟ ಆ, ಸ ಟ ಆ ತಗೊಂಡಾಗ ನಿಮಗೆ ಸ್ಟ್ಯಾ ಅಂತ ಸಿಗುತ್ತೆ. ಆಮೇಲೆ ಉಳಿದಿರೋದೇನು? ಎನ್. ಎನ್ನಿಗೆ ನಾವು 0 ಹಾಕೊಳ್ಳೋಣ, ಸ್ಟ್ಯಾನ್. ಆಮೇಲೆ ಡ, ಡ ಇ ಡಿ. ಆಮೇಲೆ ಈ ಎನ್ನಿಗೆ 0, ಗ ಗ. ಈಗೇನಾಯಿತು? ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಏನಾಯಿತು? ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಓಕೆ, ಸೊ ಇದು ಬೇಸಿಕ್ ಲೆವೆಲಲ್ಲಿ ನಾವು ಇದನ್ನು ಈ ಥರ ಓದಬೇಕು. ಇದಕ್ಕೆ ನಾವು ಏನಂತೀವಿ ಅಂತ ಹೇಳಿದ್ರೆ ಇಂಟರ್ ಕನೆಕ್ಟೆಡ್ನೆಸ್ ಆಯ್ತಲ್ಲ ಇದು. ಓಕೆ, ಇದಕ್ಕೆ ಬೇಸಿಕ್ ಆಗಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಥರ ಓದೋದಕ್ಕೆ ಈ ಅಕ್ಷರಗಳನ್ನು ಈ ಥರ ಗುರುತಿಸ್ತೀವಲ್ವಾ, ಈ ಥರ ಅಕ್ಷರಗಳನ್ನು ಗುರುತಿಸೋದಕ್ಕೆ ನಾವು ಫೋನಿಕ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಏನಂತ ಹೇಳ್ತೀವಿ? ಫೋನಿಕ್ಸ್. ಪಾಠ 1, ಲೆಸನ್ 1, ಫೋನಿಕ್ಸ್. ಫೋನಿಕ್ಸ್ ಅಂದ್ರೆ ಏನೂ ಇಲ್ಲ, ಒಂದು ನಿಮಿಷ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಫೋನಿಕ್ಸ್ ಅಂದರೆ ಏನೂ ಇಲ್ಲ. ಫೋನಿಕ್ಸ್ ಅಂದರೆ ಜಸ್ಟು ನಿಮಗೆ ಅಕ್ಷರಗಳು ಪದದಲ್ಲಿ ಮಾಡುವಂತಹ ಶಬ್ದಗಳು. ಓಕೆ, ಸೊ ಏನೇನು ನಾನು ನಿಮಗೆ ಹೇಳಿದ್ದೀನಿ ಅದು ನಿಮಗೆ 60% ಅಷ್ಟೇ. 60% ಈ ಥರ ಅಕ್ಷರಗಳನ್ನು ಹಾಕ್ಕೊಂಡು ನೀವು ಸಾಲ್ವ್ ಮಾಡ್ಬೋದು. ಇನ್ನು ಉಳಿದ 40%ಅಲ್ಲಿ ಅದಕ್ಕೆ ಬೇರೆ ಮೆಥಡ್ ಇದೆ. ಉಳಿದ 40%ಅಲ್ಲಿ ಬೇರೆ ಮೆಥಡ್ ಇದೆ. ಈ 60% ಮಾತ್ರ ನಾವು ಇದನ್ನು ಹಾಕೋದು, ಇನ್ನು 40% ಬೇರೆ ಥರ ಡೀಲ್ ಮಾಡಬೇಕು. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, 100% ಅಲ್ಲ ಇದು, 60% ಅಷ್ಟೇ ನಿಮಗೆ. ಈಗ ಇದನ್ನೆಲ್ಲ ಚೆನ್ನಾಗಿ ಕಲಿತ್ರೆ ನಿಮಗೆ 60% ಇಂಗ್ಲೀಷ್ ಬಂದಂಗೆ. ಇನ್ನು 40% ಬೇರೆ ಥರ ಇರುತ್ತದು, ಅದಕ್ಕೆ ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ. ಅದನ್ನು ಬೇರೆ ಥರ ಡೀಲ್ ಮಾಡಬೇಕು. ಇನ್ನು 40%ಅಲ್ಲಿ 30% ಫೋನೋಗ್ರಾಮ್ಸ್ ಬರುತ್ತೆ. ಇನ್ನು 10% ನಿಮಗೆ ಸ್ಪೆಲ್ಲಿಂಗ್ ರೂಲ್ಸು ಅದು ಇದು ಅಂತೆಲ್ಲ ಬರುತ್ತೆ. ಓಕೆ, ಅದೆಲ್ಲ ಸೇರಿಸಿ ನಾವು ಇಂಗ್ಲೀಷ್ನ ಕಂಪ್ಲೀಟಾಗಿ ಕಲಿಬೋದು. ಸ್ಟಿಲ್ ನಮಗೆ 95% ಮಾತ್ರ ಹೇಳೋಕ್ಕಾಗೋದು. ನಿಮಗೆ 100% ಬೇಕು ಅಂತ ಹೇಳಿದ್ರೆ ಕೊನೆಗೆ ಒಂದು IPA ಅಂತಿದೆ. IPA ಅನ್ನೋದನ್ನು ನಮಗೆ ಕಲ್ತ್ಕೊಂಡ್ಬಿಟ್ರೆ ನೀವು 100% ಇಂಗ್ಲೀಷನ್ನ ಕಲ್ತಂಗೆ. ಈಗ ನಾನು ಏನು ತೋರಿಸಿದೆ ಇದು 60%, ರೈಟ್? ಓಕೆ, ಹಾಂ, ಈಗ ಯಾರಿಗೂ ಏನೋ ಡೌಟ್ ಇದೆ ಅಂತ ಕೇಳಿದ್ರಲ್ಲ, ಹೇಳಿ.
ಸರ್, ಇದು ಇ ಅನ್ನೋ ಪದ ವೋವಲ್ಸ್.
ಏನಪ್ಪ ಕೇಳಿಸ್ತಾ ಇಲ್ಲ? ನೀವು ಕೇಳ್ತಾ ಇರೋದು ನನಗೆ ಕೇಳಿಸ್ತಾ ಇಲ್ಲ, ಹೇಳಿ.
ಸರ್, ಇದು ಇ ಅನ್ನೋ ಪದ ಇ ಅಂತಾನೆ ಯಾವಾಗಲೂ ಸೌಂಡ್ ಮಾಡುತ್ತೆ, ಎ ಅಂತ ಯಾವಾಗ ಸೌಂಡ್ ಮಾಡುತ್ತೆ? ಅದು ಕನ್ಫ್ಯೂಸ್ ಆಗಲ್ವಾ? ಈಗ ಇವಾಗ ಸ್ಪೆಲ್ಲಿಂಗ್ಸ್ ತೋರಿಸಿದ್ರಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾವಿನ್ನೂ ನೀವು ಫಸ್ಟ್ ಕ್ಲಾಸಲ್ಲೇ ಈ ಥರ ಪ್ರಶ್ನೆಗಳನ್ನ ಕೇಳಿದ್ರೆ ಹೆಂಗೆ? ನಾನು ಹೇಳಿದ್ನಲ್ಲ 60%, 40% ಅದು ಅಲ್ಲಿ ಬರುತ್ತೆ.
ಹಾಂ, ಸರಿ ಸರ್.
ಅದೇ 40%ಅಲ್ಲಿ ಬರೋದು.
ಹಾಂ.
ಅರ್ಥ ಆಯ್ತಾ? ನಿಮ್ಮ ಡೌಟು ತುಂಬ ಇಂಗ್ಲೀಷಲ್ಲಿ ತುಂಬ ಡೌಟ್ ಇದೆ, ಹಂತ ಹಂತವಾಗಿ ನಾವು ಹೋಗಬೇಕು. ಈ 40% ಏನು, 30% ಏನು, 10% ಏನು, ಅದರಲ್ಲಿ ಬರುತ್ತೆ, ಅವೆಲ್ಲ ಅದರಲ್ಲೇ ಬರುತ್ತೆ. ಇ ಅನ್ನೋ ಅಕ್ಷರ ಎ ಯಾವಾಗಾಗುತ್ತೆ, ಇ ಅನ್ನೋ ಅಕ್ಷರ ಇ ಯಾವಾಗಾಗುತ್ತೆ, ಇ ಅನ್ನೋ ಅಕ್ಷರ ಅ ಯಾವಾಗಾಗುತ್ತೆ, ಅವೆಲ್ಲದಕ್ಕೂ ಉತ್ತರ ಹಂತ ಹಂತವಾಗಿ ನಿಮಗೆ ಸಿಗ್ತಾ ಹೋಗ್ತದೆ. ಓಕೆ, ಹಾಂ ಹೇಳಿ, ಎನಿ ಡೌಟ್ಸ್?
ಸರಿ ಸರ್. ಸರ್, ಬರ್ಕೋಬೋದೇನು ಸರ್?
ಅಲ್ಲ, ಈಗ ಬರ್ಕೊಳ್ಳಿಕ್ಕೆ ಟೈಮ್ ಇಲ್ಲ, ಟೈಮ್ ಆಯಿತು. ನಾನು ನಿಮಗೆ ಇದ್ರದ್ದು ಏನಿದೆ ನಾನು ನಿಮಗೆ ಎಲ್ಲದೂ PDF ಕಳಿಸ್ತೀನಿ. ಬಟ್ ನಾನು ಕ್ಲಾಸಲ್ಲಿ ಬರೀಲಿಕ್ಕೆ ಅಂತ ಟೈಮ್ ಕೊಡ್ತೀನಿ. ಇವತ್ತು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ಟೈಮ್ ಆಯಿತು, ಇಲ್ಲಾಂದ್ರೆ ನಾನು ನಿಮಗೆ ಬರೀಲಿಕ್ಕೆ ಕೊಡ್ತಿದ್ದೆ. ಇಲ್ಲಾಂದ್ರೆ ಈಗ 5 ನಿಮಿಷ ಟೈಮ್ ಇದೆ, ಬರ್ಕೊಳ್ತೀರಾ? ನೋ ಪ್ರಾಬ್ಲಮ್, ಬರ್ಕೊಳ್ಳಿ, ಇದನ್ನು ಬರ್ಕೊಳ್ಳಿ. ಓಕೆ, ಏನಾದರೂ ಡೌಟ್ ಇದ್ರೆ ಕೇಳ್ಬೋದು. ಇಲ್ಲಿ ಕರೆಕ್ಟಾಗಿ ನೀವು OA, ಹಾಂ ಹೇಳಿ,
Hello sir. Sir. Sir.
ಹೇಳ್ರಿ ಹೇಳ್ರಿ.
ಇಲ್ಲ, ಸ್ಕ್ರೀನ್ ಶಾಟ್ ತಗೊಂಡು ನೋಡಿ, ಎಲ್ಲ ನಾವೇ ಬರ್ಕಂದ್ರಲ್ಲ.
ಅಲ್ಲ, ಟೈಮ್ ಇದೆ, 5 ನಿಮಿಷ, 5 ನಿಮಿಷ ಟೈಮ್ ಇದೆ, ಬರ್ಕೊಳ್ಳಿ, ನೋ ಪ್ರಾಬ್ಲಮ್.
ಅಲ್ಲ, ಸ್ಕ್ರೀನ್ ಶಾಟ್.
ಸ್ಕ್ರೀನ್ ಶಾಟ್ ತೊಗೊಂಡ್ರು ಸ್ಕ್ರೀನ್ ಶಾಟ್ ಯಾರು ನೋಡೋದಿಲ್ಲ, ಬರ್ಕೊಂಡ್ರೆ ಅದು ಬರ್ದಂಗಿರುತ್ತೆ. ಓಕೆ, ಇಲ್ಲಿ ಇದನ್ನು ಕರೆಕ್ಟಾಗಿ ಬರೀಬೇಕು. ಇಲ್ಲಿ ನೀವು ಆ ಅಂತ ಬರ್ದ್ಬಿಟ್ಟು ಆ ಅಂತ ಮಾತ್ರ ಬರಿಬಾರ್ದು, ಮೇಲ್ಗಡೆ ಒಂದು ಲೈನ್ ಹಾಕಬೇಕು. ಅದೇನು ಸೌಂಡ್ ಆಗುತ್ತೆ? ಆ ಆ ಅಂತ ಸೌಂಡ್ ಆಗುತ್ತೆ. ಓಕೆ, ಆಮೇಲೆ ಇನ್ನು ಈ ಝೆಡ್ನ ಹಿಂಗೆ ಬರ್ಕೊಳ್ಳಿ. ಝೆಡ್ನ ಹೀಗೆ ಬರಿಬೇಕು, ಕೆಳಗಡೆ ಎರಡು ಚುಕ್ಕೆ ಕೊಡಬೇಕು. ಇದು ಝೆಡ್. ನೀವು ಬರೀ ಹಿಂಗೆ ಬರ್ಕೊಂಡ್ರೆ ಅದು ಜೆ ಆಗುತ್ತೆ.